ಇಲ್ಲಿ ನಾವು ಹುಟ್ಟು ಬೆಳೆದಿರೋದ್ರಿಂದ ಇಲ್ಲೇ, ನಾವು ವಾಸಿ ಮಾಡೋದ್ರಿಂದ ಇಲ್ಲೇ, ನಾವು ಇಷ್ಟು ವರ್ಷ ಇದ್ದೀವಿ. ಯಾರು ಬಂದು ನಮ್ಮನ್ನ ಅಷ್ಟು ಮುಂದೆ ಬಂದು ಯಾರು ನೋಡಿಲ್ಲ. ಎಷ್ಟೋ ಎಮ್ ಎಲ್ ಎ ಅವರು ಇವರು ಎಲ್ಲ ಬರ್ತಾರೆ. ನಮ್ಮ ಏರಿಯಾ ಲೀಡ್ರು ಅಂದ್ರೆ ನಮ್ಗೆ ಏರಿಯಾಗೆ ಏನ್ ಸೌಕರ್ಯ ಅನುಕೂಲ ಬೇಕೋ ಅಷ್ಟು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಫಸ್ಟ್ ನಮ್ಮ ಏರಿಯಾ ಲೀಡರ್ ಇರೋರ್ಗೆ ನಾವು ಧನ್ಯವಾದ, ನಮ್ಮ ಏರಿಯಾ ಲೀಡರ್ಗೆ ನಾನು ಧನ್ಯವಾದ ಹೇಳ್ತೀನಿ. ಇದ್ರೆ ಇವತ್ತು ಇವ್ರು ಇಷ್ಟು ಮುಂದೆ ಬಂದು ನಮ್ಮ ಮನೆ ನಮ್ಮ ಮನೆ ಎಲ್ಲ ಬಂದು ಇವ್ರ ಮನೆ ಒಳಗಡೆ ನುಗ್ಗಿ ನಮ್ಮ ಮನೆ ನೋಡಿ ನಮ್ಮ ಪರಿಸ್ಥಿತಿ ಹೆಂಗಿರುತ್ತೆ ಎಲ್ಲ ಇವ್ರು ನೋಡಿದ್ದಾರೆ. ಇವತ್ತಿಗೆ ನಮ್ಮ ಮನೆ ಮನೆ ಬಂದು ನುಗ್ಗಿ ನೋಡಿ ನಮ್ಗೆ ಅವ್ರ ಹೆಸರು ಬಾಬು ಅಂದ್ಬಿಟ್ಟು, K G F Babu ಅಂದ್ಬಿಟ್ಟು, ಅವ್ರು ನಮ್ಮ ಮನೆ ನುಗ್ಗಿ ನೋಡಿ ನಮ್ಗೆ ಐದೈದು ಸಾವಿರ ಕೊಡ್ತಾರೆ. ಅದು ನಮ್ಗೆ ದೊಡ್ಡದಿಲ್ಲ. ನಮ್ಮ ಮನೆ ಎಲ್ಲ ಕಟ್ಟಿ ಇವಾಗ ಎಷ್ಟು ಎಮ್ ಎಲ್ ಎಗಳು ಬಂದಿದ್ದಾರೆ, ಅವ್ರಿಗನ ಇವ್ರು ಹೆಚ್ಚಾಗಿ ಮಾಡಿ ನಮ್ಗೆ ತೋರಿಸ್ಬೇಕು. ಆವಾಗ ನಾವು ಇನ್ನ ಇವ್ರಿಗೂ ಇನ್ನ ಸಪೋರ್ಟ್ ಮಾಡ್ತೀವಿ. ಇದರಿಂದ ಒಳ್ಳೆ ತಾಯಿಗೆ ತಗೊಂಡ್ ಬರ್ತೀವಿ.
ಹೇಳೋದು ಏನಂದ್ರೆ, ಕಡಿಮೆ ಕಡಿಮೆ ಅಂದ್ರೂ ನನಗೆ ಒಂದು ಐವತ್ಮೂರು ವರ್ಷ ಆಗ್ತಾ ಇದೆ. ಏನೋ ಈ ಐವತ್ಮೂರು ವರ್ಷದಲ್ಲಿ ಮನೆಗೆ ಐದು ಸಾವಿರ ಇನ್ನೂ ಯಾರು ಕೊಟ್ಟಿದ್ದು ನಾನು ನೋಡಿಲ್ಲ. ಆಲ್ರೆಡಿ ಒಂದ್ಸಲಿ ಇನ್ಫಾರ್ಮ್ ಮಾಡಿದ್ದೀನಿ, ಇದ್ರು ಇವಾಗ ಒಂದ್ಸಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಜನರಿಗೆ ಹತ್ತು ಸಲ ಹೇಳಿದ್ರೆ ಅರ್ಥ ಆಗುತ್ತೆ. ಐದೈದು ಸಾವಿರ ಕೊಡೋಕ್ಕೂ ಸರಿ, ಅದ್ರ ಬಗ್ಗೆ ಹೇಳೋಕ್ಕೂ ಯಾರು ಮುಂದೆ ಬಂದಿಲ್ಲ. ನಿಮ್ಗೆ ಗೊತ್ತಲ್ಲ ಬೆಂಗಳೂರು ಪರಿಸ್ಥಿತಿ ಹೆಂಗಿದೆ ಅಂತ. ಇವಾಗ ಎರಡು ತಿಂಗಳು ಮಳೆ ಬಂತು, ಒಬ್ಬರು ಬಂದು ಒಂದು ಅರ್ಧ ಕೆ ಜಿ ಅಕ್ಕಿ ಕೊಟ್ಟಿಲ್ಲ. ಎಮ್ ಎಲ್ ಎಗಳಾಗ್ಲಿ, ಒಂದು ಕೌನ್ಸಿಲರ್ ಆಗಲಿ, ಯಾರಾಗ್ಲಿ, ಏನೋ ನಮ್ಮೇರಾಗ ಏನು ಸೌಕರ್ಯ ಮಾಡಿಲ್ಲ. ಇದ್ರು ಇವ್ರು ಬಂದು ಈ ಸದ್ಯಕ್ಕೆ ಐದು ಸಾವಿರ ಕೊಡ್ತಾರಂದ್ರೆ ಕೆ ಜಿ ಎಫ್ ಬಾಬು ಅವರು ತುಂಬಾ ಸಂತೋಷ ಆಗ್ತಾ ಇದೆ. ಇದಕ್ಕೆ ನಮ್ಮ ಲೀಡ್ರಿಗೂ ಏನೋ ನಮ್ಮ ನಮ್ಮ ಪರವಾಗಿ ಏರಿಯಾ ಲೀಡ್ರಿಗೂ ಧನ್ಯವಾದ ಹೇಳ್ತೀನಿ. ಇನ್ನೊಂದು ದೊಡ್ಡ ವಿಷಯ ಮಾಡ್ತಾ ಇದ್ದಾರೆ, ಉಣ್ಣ ಕಟ್ಬೇಕು. ನಮ್ಮ ಏರಿಯಾಗ ಐವತ್ತು ಮನೆ ಕಟ್ಕೊಡ್ತೀನಿ ಅಂತ ಆಫರ್ ಮಾಡಿದ್ದಾರೆ
ಯಾರು?
ಕೆ ಜಿ ಎಫ್ ಬಾಬು ಅವರು. ಒಂದ್ಸಲಿ ಹೇಳ್ಬಿಟ್ರೆ ಸಾಕು, ನಾನೇ ಕಡೆ ಮಾತಾಡೋದು. ಐವತ್ತು ಮನೆ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನು ದೊಡ್ಡ ವಿಷಯ ಅಂದ್ರೆ ದೊಡ್ಡ ದೊಡ್ಡ ವಿಷಯ. ಮನೆ ಹಿಡ್ದೋಗ್ಬಿಟ್ರೆ ನಾವು ಹೋಗಿ ಕೇಳಿದ್ವಿ ಎಷ್ಟೋ ಸಲ ಎಲ್ಲಾರು ತವನು ಎರಡು ಸಾವಿರ ಯಾರು ಉಣ್ಣ ಕೊಟ್ಟಿಲ್ಲ. ಕೊಟ್ಟಿದ್ರೆ ನನಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿ, ನನ್ನ ನಂಬರ್ ಇದೆ, ಎಲ್ಲ ಇದೆ, ನನಗೆ ಇನ್ಫಾರ್ಮ್ ಮಾಡಕ್ಕೆ ಹೇಳಿ. ಐವತ್ತು ಮನೆ ಕಟ್ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬಾ ಸಂತೋಷವಾಗ್ತಾ ಆಗ್ತಾ ಇದೆ. ನೋಡಿ, ಐವತ್ಮೂರು ವರ್ಷ ಆಯ್ತು ಹಿಂಗೆ ಇದ್ದೀನಿ. ಏನೋ ಇದ್ರ ಮೇಲೆ ಇವ್ರು ಬಂದ್ರೆ ಏನಾರ ಚೇಂಜಸ್ ಆಗುತ್ತಾ ನೋಡೋಣ. ಅದು ಇನ್ನೊಂದು ಹೇಳಿದ್ದಾರೆ, ಇವಾಗ ಐದು ಸಾವಿರ ಕೊಟ್ಟಿದ್ದೀನಿ, ಕೆ ಜೆ ಬಾಬಾ ಅವರು ಹೇಳಿದ್ದಾರೆ, ಇವಾಗ ಐದು ಸಾವಿರ ಕೊಟ್ಟಿದ್ದೀನಿ, ನೆಕ್ಸ್ಟ್ ವರ್ಷ ಹತ್ತು ಸಾವಿರ ಕೊಡ್ತೀನಿ.